ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ನ ಇನ್ಶೂರೆನ್ಸ್ ಟ್ರೈನಿಂಗ್ ಸೆಷನ್ಗೆ ಪುನಃ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇತ್ತೀಚೆಗೆ ಲಾಂಚ್ ಆಗಿ ತುಂಬಾನೇ ಪಾಪ್ಯುಲರ್ ಆಗಿರುವ ಜೀವನ್ ಉತ್ಸವ್ ಕುರಿತ ಇನ್ನೊಂದು ಯೂಸ್ಫುಲ್ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ಪ್ರತಿ ತಿಂಗಳು 20,000 ರೂಪಾಯಿಗಳಂತೆ 5 ವರ್ಷ ಪ್ರೀಮಿಯಂ ಪಾವತಿ ಮಾಡಿದ್ರೆ ನಿಮ್ಮ ನಿವೃತ್ತಿ ಜೀವನದಲ್ಲಿ ನಿಮ್ಮ ಜೀವನ ಪರ್ಯಂತ ಪ್ರತಿ ವರ್ಷ 4,20,000 ರೂಪಾಯಿಗಳಂತೆ ಇನ್ಕಮ್ ಬೆನಿಫಿಟ್ ಸಿಗ್ತಾ ಇರುತ್ತೆ. ಜೊತೆಗೆ ನಿಮ್ಮ ಕುಟುಂಬಕ್ಕೂ ಸಹ ಕನಿಷ್ಠ
17 ಲಕ್ಷ ರೂಪಾಯಿಗಳಿಗೂ ಹೆಚ್ಚಿನ
ಫೈನಾನ್ಷಿಯಲ್ ಸಪೋರ್ಟು ಗ್ಯಾರಂಟಿಯೊಂದಿಗೆ ಸಿಗಲಿದೆ. ಇಷ್ಟೇ ಅಲ್ಲದೆ ಈ ರೀತಿ ಸಿಗುವಂತ ಪೇಔಟ್ ಹಣ ತನಗೆ ಬೇಡ, LIC ಅಕೌಂಟಲ್ಲೇ ರೀಇನ್ವೆಸ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನಿಮ್ಮ ಪಾಲಿಸಿಯ ಅಕೌಂಟಲ್ಲಿರುವಂತ ಹಣ 5.8 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತದವರೆಗೂ ಬೆಳವಣಿಗೆ ಕಾಣಬಹುದು. ಆ ಹಣ ನಿಮ್ಮದು ಆಗ್ಬಹುದು ಅಥವಾ ನಿಮ್ಮ ನಂತರ ನಿಮ್ಮ ಪ್ರೀತಿ ಪಾತ್ರರಿಗೆ ಸಿಗಬಹುದು. ಹಾಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಪಾಲಿಸಿಯಲ್ಲಿ ಶಾರ್ಟ್ ಪ್ರೀಮಿಯಂ ಪೇಯಿಂಗ್ ಟರ್ಮ್ ತಗೊಂಡಾಗ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ನ ಪಡ್ಕೊಳ್ಳೋದು ಅಂದ್ರೆ 80C benefit ನ ಪಡ್ಕೊಳ್ಳೋದು ಹೇಗೆ, ಹಾಗೆ ಸಿಗುವಂತ ಬೆನಿಫಿಟ್ ನ 10-10D ಪ್ರಕಾರ ಟ್ಯಾಕ್ಸ್ ಫ್ರೀ ಮಾಡ್ಕೊಳ್ಳೋದು ಹೇಗೆ, ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಮ್ಮ ಜೊತೆಗೆ ಹಂಚ್ಕೋತೀನಿ.
ಈ ಮಾಹಿತಿನ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಈ ಪ್ಲಾನ್ ಕುರಿತ ಬೇಸಿಕ್ ಮಾಹಿತಿ ನಿಮಗೆ ಅರಿವಿಲ್ಲ ಅಂತ ಹೇಳಿದ್ರೆ ನಮ್ಮ ಬೇಸಿಕ್ ಫೀಚರ್ಸ್ ಕುರಿತ ವಿಡಿಯೋ ನಮ್ಮ ಚಾನೆಲ್ ಅಲ್ಲಿ ಲಭ್ಯವಿದೆ. ಅದನ್ನ ನೋಡಿಕೊಂಡು ಈ ವಿಡಿಯೋ ನೋಡಿದ್ರೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ತಮ್ಮ ಫ್ರೆಂಡ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ತಮ್ಮ ಅನಿಸಿಕೆಗಳು ಸಲಹೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. 100% ಗ್ಯಾರಂಟಿಯೊಂದಿಗೆ ಇರುವಂತ ಈ ಪಾಲಿಸಿಯ ಪ್ರತಿಯೊಂದು ಬೆನಿಫಿಟ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಎಕ್ಸಾಂಪಲ್ನ ತಗೊಳ್ಳೋಣ. ಇದರಲ್ಲಿ ಏಜ್ ನ 25 ಅಂತ ಕನ್ಸಿಡರ್ ಮಾಡಿ ಸಮ್ ಅಶ್ಯೂರ್ಡ್ನ 10 ಲ್ಯಾಕ್ಸ್ಗೆ 5 ಇಯರ್ಸ್ ಪ್ರೀಮಿಯಂ ಟರ್ಮ್ಗೆ ಪ್ರೀಮಿಯಂನ ಕ್ಯಾಲ್ಕುಲೇಟ್ ಮಾಡೋಣ. ಆಗ ಇಯರ್ಲಿ ಪ್ರೀಮಿಯಮ್ 2,17,450 ಪ್ಲಸ್ GST charge ಆಗುತ್ತೆ.
ಹಾಗೆ ಡೆತ್ ಸಮ್ ಅಶ್ಯೂರ್ಡ್ ಬಂದ್ಬಿಟ್ಟು ಈ ಪಾಲಿಸಿಯಲ್ಲಿ 2,17,450 7ರಿಂದ ಮಲ್ಟಿಪ್ಲೈ ಮಾಡಿದಾಗ 15,25,150 ರೂಪಾಯಿ. ಇದು ಬೇಸಿಕ್ ಸಮ್ ಅಶ್ಯೂರ್ಡ್ಗಿಂತ ಜಾಸ್ತಿ ಇರೋದ್ರಿಂದ ಇದನ್ನೇ
ಈ ಪಾಲಿಸಿಯ ಡೆತ್ ಸಮ್ ಅಶ್ಯೂರ್ಡ್ ಆಗಿ ಕನ್ಸಿಡರ್ ಮಾಡ್ತಾರೆ. ಒಂದೊಮ್ಮೆ ಪಾಲಿಸಿ ಅವಧಿಯಲ್ಲಿ ಯಾವುದೇ ಸಮಯದಲ್ಲಿ ಡೆತ್ ಆದ್ರೂ ಅವರ ನಾಮಿನಿಗೆ ಈ ಹಣ ಸಿಗುತ್ತೆ.
ಹಾಗೆ ನಾವು ಈ ಪಾಲಿಸಿಯ ಆನ್ಯುಲೈಸ್ಡ್ ಪ್ರೀಮಿಯಮ್ ಮತ್ತೆ ಪಾಲಿಸಿಯಲ್ಲಿನ ಡೆತ್ ಸಮ್ ಅಶ್ಯೂರ್ಡ್ನ ಕಂಪೇರ್ ಮಾಡಿ ನೋಡಿದಾಗ ಆನ್ಯುಲೈಸ್ಡ್ ಪ್ರೀಮಿಯಮ್ ಈ ಪಾಲಿಸಿಯಲ್ಲಿ ಸಿಗುವಂತ ಡೆತ್ ಸಮ್ ಅಶ್ಯೂರ್ಡ್ನ 10% ಅಮೌಂಟ್ಗಿಂತನೂ ಜಾಸ್ತಿ ಆಗಿರುತ್ತೆ. ಹಾಗೆ ಈಗಿನ income tax rule section 80C ಪ್ರಕಾರ ಕಟ್ಟುವಂತ ಪ್ರೀಮಿಯಂ ಮೇಲೆ ಟ್ಯಾಕ್ಸ್ ಬೆನಿಫಿಟ್ನ ಪಡ್ಕೋಬೇಕಂತ ಹೇಳಿದ್ರೆ ಪಾಲಿಸಿಯಲ್ಲಿ ಕಟ್ಟುವಂತ ಆನ್ಯುಲೈಸ್ಡ್ ಪ್ರೀಮಿಯಮ್ GST ಅನ್ನ ಬಿಟ್ಟು ಪಾಲಿಸಿಯಲ್ಲಿ ಡೆತ್ ಆದಾಗ ಸಿಗುವಂತ ಡೆತ್ ಸಮ್ ಅಶ್ಯೂರ್ಡ್ ಹಣದ 10%ಗಿಂತ ಹೆಚ್ಚಿಗೆ ಇರಬಾರದು. ಆದ್ದರಿಂದ ಜೀವನ್ ಉತ್ಸವ್ ಪಾಲಿಸಿಯ ಈ ಎಕ್ಸಾಂಪಲ್ ಪ್ರಕಾರ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಸಿಗಲ್ಲ. ಹಾಗಾದ್ರೆ ಯಾವ ರೀತಿ ಮಾಡಿದ್ರೆ ಈ ಜೀವನ್ ಉತ್ಸವ್ ಪಾಲಿಸಿಯ ಪ್ರೀಮಿಯಂ ಮೇಲೆ 80C benefit ಹಾಗೆ ಸಿಗುವಂತ ಬೆನಿಫಿಟ್ ಮೇಲೆ 10-10D benefit ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಇದಕ್ಕೆ ಮೊದಲನೇ ಸೊಲ್ಯೂಷನ್ ಬಂದ್ಬಿಟ್ಟು ಪ್ರೀಮಿಯಂ ಪೇಯಿಂಗ್ ಟರ್ಮ್ ಅನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಹಾಗಾದ್ರೆ ಯಾವ ರೀತಿ ಪ್ರೀಮಿಯಂ ಟರ್ಮ್ ನ ಇನ್ಕ್ರೀಸ್ ಮಾಡೋದ್ರಿಂದ ಆ ಪಾಲಿಸಿಯಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನೋಡೋಣ.
ನಾವು ಈಗ ಪ್ರೀಮಿಯಂ ಟರ್ಮ್ನ 11 ಇಯರ್ಸ್ ಅಂತ ತಗೊಂಡು ಪ್ರೀಮಿಯಂ ಚೆಕ್ ಮಾಡಿದಾಗ ₹97,750 GST ಬಿಟ್ಟು ಚಾರ್ಜ್ ಆಗುತ್ತೆ. ಇದು ಈ ಪಾಲಿಸಿಯಲ್ಲಿರುವ death sum assured equal to basic sum assured ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರೀಮಿಯಂ ಇಂಟು 7 ಮಾಡಿದ್ರೆ ಅದು ಬೇಸಿಕ್ ಸಮ್ ಅಶ್ಯೂರ್ಡ್ಗಿಂತ ಕಮ್ಮಿ ಬರುತ್ತೆ. ಅದರ 10%ಗಿಂತನೂ ಕಮ್ಮಿ ಇರೋದ್ರಿಂದ ಇದರಲ್ಲಿ 80C benefit ಮತ್ತು 10-10D benefit eligibility ಸಿಗುತ್ತೆ.
ಈಗ ಎರಡನೇ ಸೊಲ್ಯೂಷನ್ ಏನು ಅಂತ ನೀವು ಕೇಳಿದ್ರೆ, ಇದು ಏನಂತ ಹೇಳಿದ್ರೆ ಡೆತ್ ಸಮ್ ಅಶ್ಯೂರ್ಡ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಇದರಲ್ಲಿ ಪ್ರೀಮಿಯಂ ಪೇಯಿಂಗ್ ಟರ್ಮು 5 ವರ್ಷ ಅಷ್ಟೇ ಇರುತ್ತೆ. ಹಾಗೆ ಬೇಸಿಕ್ ಸಮ್ ಅಶ್ಯೂರ್ಡ್ ಸಹ 10 ಲ್ಯಾಕ್ಸ್ ಅಷ್ಟೇ ಇರುತ್ತೆ. ಡೆತ್ ಸಮ್ ಅಶ್ಯೂರ್ಡ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಅದಕ್ಕೆ ಪಾಲಿಸಿಯಲ್ಲಿ ನ್ಯೂ ಟರ್ಮ್ ಅಶ್ಯೂರೆನ್ಸ್ ರೈಡರ್ನ ಸೇರಿಸ್ಕೊಳ್ಳೋದು. ಯಾವ ರೀತಿ ಸೇರಿಸ್ಕೋಬೇಕಂತ ಹೇಳಿದ್ರೆ, new term assurance rider premium ಮತ್ತೆ ಬೇಸಿಕ್ ಸಮ್ ಅಶ್ಯೂರ್ಡ್ ಪ್ರೀಮಿಯಮ್ಮು ಎರಡನ್ನು ಸೇರಿಸಿದಾಗ ಬರುವಂತ ಒಟ್ಟು ಪ್ರೀಮಿಯಮ್ಮು ಬೇಸಿಕ್ ಸಮ್ ಅಶ್ಯೂರ್ಡ್ ಮತ್ತು term assurance rider sum assured ಒಟ್ಟು ಸೇರಿಸಿದಾಗ ಟೋಟಲ್ ಸಮ್ ಅಶ್ಯೂರ್ಡ್ನ 10%ಕ್ಕಿಂತನೂ ಮೀರಿರಬಾರ್ದು. ಹಾಗಾದರೆ ಈಗ ನೋಡೋಣ, ನಮ್ಮ ಎಕ್ಸಾಂಪಲಲ್ಲಿ 8 ಲ್ಯಾಕ್ಸ್ ಟರ್ಮ್ ಅಶ್ಯೂರೆನ್ಸ್ ರೈಡರ್ನ ಸೇರಿಸ್ಕೊಳ್ಳೋಣ. ಆಗ ಆ ಪಾಲಿಸಿಯಲ್ಲಿ ಕಟ್ಟಬೇಕಾಗಿರುವಂಥ ಪ್ರೀಮಿಯಮ್ಮು ಬೇಸಿಕ್ ಸಮ್ ಅಶ್ಯೂರ್ಡ್ ಪ್ರೀಮಿಯಂನ ಸೇರಿಸಿ ₹2,25,706 ಆಗುತ್ತೆ. ಇದು ಪಾಲಿಸಿಯ ಒರಿಜಿನಲ್ ಡೆತ್ ಸಮ್ ಅಶ್ಯೂರ್ಡ್ 15,25,150 ಪ್ಲಸ್ 8 ಲಕ್ಷ 23,25,150ರ, ಅಂದರೆ ಇದನ್ನ ಕ್ಯಾಪಿಟಲ್ ಸಮ್ ಅಶ್ಯೂರ್ಡ್ ಅಂತಾರೆ. ಇದರ 10%ಕ್ಕಿಂತಲೂ ಪ್ರೀಮಿಯಮ್ಮು ಕಮ್ಮಿ ಇರೋದ್ರಿಂದ ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಹಾಗಾದ್ರೆ ಈಗ ಸೊಲ್ಯೂಷನ್ 1 ಅಂದ್ರೆ ಇನ್ಕ್ರೀಸಿಂಗ್ ಪ್ರೀಮಿಯಂ ಟರ್ಮ್ ಮಾಡಿಕೊಂಡು ಪಾಲಿಸಿ ಖರೀದಿ ಮಾಡಿದವಾಗ ಡೆತ್ ಬೆನಿಫಿಟ್ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದ್ರೆ, ಪ್ರೀಮಿಯಂ ಕಟ್ಟೋ ಅವಧಿಯಲ್ಲಿ 10 ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ಮತ್ತೆ ಪ್ರತಿ ವರ್ಷಕ್ಕೆ 40,000 ರೂಪಾಯಿಗಳಂತೆ ಪಾಲಿಸಿಯಲ್ಲಿ ಲೈಫ್ ಅಶ್ಯೂರ್ಡ್ ಡೆತ್ ಆಗುವವರೆಗೂ ಸೇರಿಸಿರ್ತಾರೆ. ಆ ಅಮೌಂಟು ಸಹ ಅವರ ನಾಮಿನಿಗೆ ಸಿಗುತ್ತೆ. ಪ್ರೀಮಿಯಂ ಪೇಯಿಂಗ್ ಟರ್ಮ್ ಮುಗಿದ ನಂತರ ಡೆಫರ್ಮೆಂಟ್ ಪೀರಿಯಡ್ ಅಲ್ಲಿ ಅಥವಾ ಇನ್ಕಮ್ ಬೆನಿಫಿಟ್ ಬರ್ತಾ ಇರುವಾಗ ಒಂದೊಮ್ಮೆ ಡೆತ್ ಆಯಿತು ಅಂತ ಹೇಳಿದ್ರೆ, ಆಗ 10 ಲಕ್ಷ ರೂಪಾಯಿಗಳು ಮತ್ತು 11 ವರ್ಷಗಳವರೆಗೂ 40,000 ರೂಪಾಯಿಗಳಂತೆ ವರ್ಷಕ್ಕೆ ಸೇರಿಸಿರುವಂಥ ಗ್ಯಾರಂಟಿಡ್ ಎಡಿಷನ್ ಒಟ್ಟು 4.4 ಲಕ್ಷ ರೂಪಾಯಿಗಳು, ಒಟ್ಟು 14.4 ಲಕ್ಷ ರೂಪಾಯಿಗಳ ಡೆತ್ ಬೆನಿಫಿಟ್ ಸಿಗುತ್ತೆ. ಒಂದೊಮ್ಮೆ ಅವರು ತಗೊಂಡಿರುವ ಇನ್ಕಮ್ ಬೆನಿಫಿಟ್ ಆಪ್ಷನ್ 2 ಪ್ರಕಾರ ಆಗಿದ್ರೆ ಇದ್ರ ಜೊತೆಗೆ ವಿಡ್ರಾ ಮಾಡ್ಕೊಳ್ಳದೆ ಇರುವಂತ ಅಕ್ಯುಮುಲೇಟ್ ಆಗಿರುವ ಇನ್ಕಮ್ ಬೆನಿಫಿಟ್ ಮತ್ತು ಅದರ ಇಂಟ್ರೆಸ್ಟು ಸಹ ಸಿಗುತ್ತೆ. ಹಾಗಾದ್ರೆ ಒಂದೊಮ್ಮೆ ಸೊಲ್ಯೂಷನ್ 2 ಅಂತ ಹೇಳಿದ್ರೆ ಟರ್ಮ್ನ ಅಷ್ಟೇ ಇಟ್ಕೊಂಡು ಟರ್ಮ್ ಅಶ್ಯೂರೆನ್ಸ್ ರೈಡರ್ನ ಸೇರಿಸ್ಕೊಂಡು ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ನ ಪಡ್ಕೊಂಡಿದ್ರೆ ಅಂಥ ಟೈಮಲ್ಲಿ ಪಾಲಿಸಿಯಲ್ಲಿ ಡೆತ್ ಬೆನಿಫಿಟ್ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದ್ರೆ, ಪ್ರೀಮಿಯಂ ಕಟ್ಟುವ ಅವಧಿಯಲ್ಲಿ ಅಂದರೆ ಮೊದಲ 5 ವರ್ಷಗಳಲ್ಲಿ ಪಾಲಿಸಿಯಲ್ಲಿ ಡೆತ್ ಆಯಿತು ಅಂತ ಹೇಳಿದ್ರೆ 15,25,150 ರೂಪಾಯಿ ಜೊತೆಗೆ 8 ಲಕ್ಷ ರೂಪಾಯಿಗಳ ಟರ್ಮ್ ಅಶ್ಯೂರೆನ್ಸ್ ರೈಡರ್, ಒಟ್ಟು 23,25,150 ರೂಪಾಯಿ ಪ್ಲಸ್ ಪ್ರತಿ ವರ್ಷಕ್ಕೆ 40,000 ರೂಪಾಯಿಗಳಂತೆ ಡೆತ್ ಆಗುವ ವರ್ಷದವರೆಗೂ ಸೇರಿಸಿರುವಂಥ ಗ್ಯಾರಂಟಿಡ್ ಅಡಿಷನ್ ಸಹ ನಾಮಿನಿಗೆ ಸಿಗುತ್ತೆ. ಒಂದೊಮ್ಮೆ ಪ್ರೀಮಿಯಂ ಕಟ್ಟೋ ಅವಧಿ ಮುಗಿದಿರುತ್ತೆ, ಆ ನಂತರ ಡೆತ್ ಆಯಿತು ಅಂದರೆ ಅವರು 60ನೇ ವಯಸ್ಸಿನ ಒಳಗಡೆ ಡೆತ್ ಆಯಿತು ಅಂತ ಹೇಳಿದ್ರೆ 23,25,150 ರೂಪಾಯಿಗಳ ಜೊತೆಗೆ ಪ್ರತಿ ವರ್ಷಕ್ಕೆ 40,000 ರೂಪಾಯಿಗಳಂತೆ ಮೊದಲ 5 ವರ್ಷಗಳಲ್ಲಿ ಸೇರಿಸಿರುವಂಥ ಗ್ಯಾರಂಟಿಡ್ ಅಡಿಷನ್ನು ಅಂತ ಹೇಳಿದ್ರೆ 2 ಲಕ್ಷ ರೂಪಾಯಿಗಳ ಗ್ಯಾರಂಟಿಡ್ ಎಡಿಷನ್ ಸಹ ಅವರ ನಾಮಿನಿಗೆ ಸಿಗುತ್ತೆ. ಒಂದೊಮ್ಮೆ ಆಪ್ಷನ್ 2 ಆಗಿದ್ರೆ ಈ ಡೆತ್ ಕ್ಲೇಮ್ ಜೊತೆಗೆ ವಿಡ್ರಾ ಮಾಡ್ಕೊಳ್ಳದೆ ಇರುವಂಥ ಅಕ್ಯುಮುಲೇಟೆಡ್ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಮತ್ತೆ ಅದರ ಇಂಟ್ರೆಸ್ಟು ಸಹ ನಾಮಿನಿಗೆ ಸಿಗುತ್ತೆ. ಈ term assurance rider coverage policy ಮಾಡಿಸಿ 35 ವರ್ಷಗಳವರೆಗೆ ಅಥವಾ ಪಾಲಿಸಿ ಹೋಲ್ಡರ್ ಏಜು 75 ವರ್ಷಗಳವರೆಗೂ ಇರುತ್ತೆ. ಯಾವುದು ಬೇಗ ಮುಗಿಯುತ್ತೋ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈ ಎಕ್ಸಾಂಪಲಲ್ಲಿ ಪಾಲಿಸಿದಾರನ ವಯಸ್ಸು 60 ವರ್ಷ ಆಗುವಾಗ ಪಾಲಿಸಿಯ ಟರ್ಮು 35 ವರ್ಷಗಳು ಮುಗಿದಿರುತ್ತೆ. ಆದರೆ ಮುಂದಿನ ಅವಧಿಯಲ್ಲಿ ನ್ಯೂ ಟರ್ಮ್ ಅಶ್ಯೂರೆನ್ಸ್ ರೈಡರ್ನ ಸಮ್ ಅಶ್ಯೂರ್ಡ್ ಬೆನಿಫಿಟ್ ಸಿಗಲ್ಲ. ಆದ್ರಿಂದ ಆ ಅವಧಿಯಲ್ಲಿ ಡೆತ್ ಆದಾಗ ಸಿಗುವಂಥ ಡೆತ್ ಕ್ಲೇಮ್ ಅಮೌಂಟು 15,25,150 ರೂಪಾಯಿಗಳ ಜೊತೆಗೆ ಮೊದಲ 5 ವರ್ಷಗಳಲ್ಲಿ ಸೇರಿಸಿರುವಂಥ 2 ಲಕ್ಷ ರೂಪಾಯಿಗಳ ಗ್ಯಾರಂಟಿಡ್ ಎಡಿಷನ್ ಸಹ ಸಿಗುತ್ತೆ. ಇದ್ರ ಜೊತೆಗೆ ಒಂದೊಮ್ಮೆ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಆಗಿದ್ರೆ ವಿಡ್ರಾ ಮಾಡ್ಕೊಳ್ಳದೆ ಪಾಲಿಸಿ ಅಕೌಂಟಲ್ಲಿರುವಂಥ
ಅಕ್ಯುಮುಲೇಟೆಡ್ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಮತ್ತು ಅದರ ಇಂಟ್ರೆಸ್ಟ್ ಸಹ ಅವರ ನಾಮಿನಿಗೆ ಸಿಗುತ್ತೆ.
ಹಾಗಾದರೆ ನೀವು ಕೇಳ್ಬೋದು, ನಾನು ಮೊದಲಿಗೆ ಹೇಳಿದಂತೆ ನಿಮ್ಮ ನಿವೃತ್ತಿ ಜೀವನದಲ್ಲಿ 4,20,000 ರೂಪಾಯಿಗಳಂತೆ ಪ್ರತಿ ವರ್ಷ ನಿಮಗೆ ಸಿಗುತ್ತೆ ಅಥವಾ ನಿಮ್ಮ ಕುಟುಂಬಕ್ಕೆ 25 ಲಕ್ಷ ರೂಪಾಯಿಗಳ ಗ್ಯಾರಂಟಿಡ್ ಅಮೌಂಟ್ ಸಹ ಸಿಗುತ್ತೆ ಅಂತ ಹೇಳಿದಿರಿ, ಅದು ಯಾವ ರೀತಿ ಸಿಗುತ್ತೆ ಅಂತ ಕೇಳ್ಬೋದು. ಇದಕ್ಕೆ ಉತ್ತರವಾಗಿ ಈ ಎಕ್ಸಾಂಪಲ್ ನೋಡಿ. 25 ವಯಸ್ಸಿನವರು 10 ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ತಗೊಂಡು 5 ವರ್ಷ ಪ್ರೀಮಿಯಂ ಕಟ್ಟಿದ್ದಿದ್ರೆ ಆಪ್ಷನ್ 2 ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ನ ಆಪ್ಟ್ ಮಾಡಿಕೊಂಡು ಅವರ 60 ವಯಸ್ಸು ಆಗುವವರೆಗೂ ಯಾವುದೇ ವಿಡ್ರಾವಲ್ ಮಾಡಿಕೊಳ್ಳದೆ 61ರಿಂದ ಪ್ರತಿ ವರ್ಷ 4,20,000 ರೂಪಾಯಿಗಳಂತೆ ವಿಡ್ರಾ ಮಾಡ್ಕೊತ ಅವರ 100ನೇ ವಯಸ್ಸುವರೆಗೂ ಕಂಟಿನ್ಯೂ ಮಾಡಬಹುದು. ಹಾಗೆ ಪಾಲಿಸಿ ಅವಧಿಯಲ್ಲಿ 60 ವಯಸ್ಸು ಒಳಗಡೆನೆ ಡೆತ್ ಆಯಿತು ಅಂತ ಹೇಳಿದ್ರೆ 25.4 ಲಕ್ಷ ರೂಪಾಯಿಗಳ ಜೊತೆಗೆ ಅಲ್ಲಿವರೆಗೂ ಅಕ್ಯುಮುಲೇಟ್ ಆಗಿರುವಂಥ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ಟು ಮತ್ತು ಅದರ ಇಂಟ್ರೆಸ್ಟು ಸಹ ಅವರ ನಾಮಿನಿಗೆ ಸಿಗುತ್ತೆ. ಆ ನಂತರ 4,20,000 ರೂಪಾಯಿಗಳಂತೆ ವಿಡ್ರಾವಲ್ ಮಾಡ್ತಾ ಇರುವಾಗ ಡೆತ್ ಆಯಿತು ಅಂತ ಹೇಳಿದ್ರೆ ಅವರ ನಾಮಿನಿಗೆ 15,25,150 ರೂಪಾಯಿ ಡೆತ್ ಸಮ್ ಅಶ್ಯೂರ್ಡು ಮತ್ತು ಅದಕ್ಕೆ ಮೊದಲ 5 ವರ್ಷಗಳಲ್ಲಿ ಸೇರಿಸಿರುವಂಥ 2 ಲಕ್ಷ ರೂಪಾಯಿಗಳ ಗ್ಯಾರಂಟಿಡ್ ಅಡಿಷನ್ನು ಜೊತೆಗೆ ವಿಡ್ರಾ ಮಾಡ್ಕೊಳ್ಳದೇನೆ ಅಕ್ಯುಮುಲೇಟ್ ಆಗಿರುವಂಥ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ಟು ಮತ್ತು ಅದರ ಇಂಟ್ರೆಸ್ಟು ಸಹ ಅವ್ರ ನಾಮಿನಿಗೆ ಸಿಗುತ್ತೆ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಇನ್ನೂ ಒಂದು ಲೈನ್ ಹೇಳಿದೆ, ಪೇ ಔಟ್ ಹಣನ ಅಲ್ಲೇ ಹೂಡಿಕೆ ಮಾಡಿದರೆ 5.8 ಕೋಟಿವರೆಗೂ ಸಿಗುವಂಥ ಹಣ ನಿಮ್ಮದಾಗ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಸೇರ್ಬೋದು ಅಂತ. ಇದನ್ನು ಸಹ ನೋಡೋದಾದರೆ ಅದೇ ಎಕ್ಸಾಂಪಲಲ್ಲಿ 5 ವರ್ಷ premium term flexi income benefit ತಗೊಂಡು ಬಂದಿರುವಂಥ ಇನ್ಕಮ್ ಬೆನಿಫಿಟ್ನ 100 ಇಯರ್ಸ್ ಏಜ್ ವರೆಗೂ ಅಕ್ಯುಮುಲೇಟ್ ಮಾಡ್ಕೊತ ಹೋಗಿ ಅಲ್ಲಿವರೆಗೂ ಬದುಕಿದ್ರೆ ಅದು 5.8 ಕೋಟಿವರೆಗೆ ಬೆಳೆದಿರುತ್ತೆ.
ಸೇಮ್
ಆನಂತರ ಅವ್ರೇನನ್ನ ಸರೆಂಡರ್ ಮಾಡಿದ್ರೆ ಯಾವುದೇ ಸರೆಂಡರ್ ಚಾರ್ಜಸ್ ಇಲ್ಲದೇ ಅವ್ರಿಗೇನೆ ಬಂದ್ಬಿಡುತ್ತೆ. ಇಲ್ಲ ಡೆತ್ ಆಯಿತು ಅಂತ ಹೇಳಿದ್ರೆ ಅವರ ನಾಮಿನಿಗೆ ಸಿಗುತ್ತೆ. 100 ಇಯರ್ಸ್ವರೆಗೂ ಯಾರು ಬದುಕಿರ್ತಾರೆ, ಅದಕ್ಕೆ ಮೊದಲನೇ ಡೆತ್ ಆದರೆ ಏನು ಸಿಗುತ್ತೆ ಅಂತ ನೋಡೋದಾದ್ರೆ, ಒಂದೊಮ್ಮೆ 80 ವರ್ಷಕ್ಕೆ ಡೆತ್ ಆಯಿತು ಅಂತ ಹೇಳಿದ್ರೆ 2 ಕೋಟಿ ರೂಪಾಯಿಗಳಷ್ಟು ಹಣ ಅವರ ನಾಮಿನಿಗೆ ಸಿಗುತ್ತೆ. ಒಂದೊಮ್ಮೆ ಇದೇ ಎಕ್ಸಾಂಪಲ್ ಪ್ರಕಾರ ಆಪ್ಷನ್ 1 ಅನ್ನ ಆಪ್ಟ್ ಮಾಡ್ಕೊಂಡಿದ್ದಿದ್ರೆ ಅವರ 36ನೇ ವಯಸ್ಸು ಅಂದರೆ 11ನೇ ವರ್ಷದಿಂದ ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳಂತೆ ಅವರ ಜೀವನ ಪೂರ್ತಿ ಇನ್ಕಮ್ ಬೆನಿಫಿಟ್ ಬರ್ತಾ ಇತ್ತು. ಒಂದೊಮ್ಮೆ 60ನೇ ವಯಸ್ಸಿನ ಒಳಗಡೆನೆ ಡೆತ್ ಆಯಿತು ಅಂತ ಹೇಳಿದರೆ 17.4 ಲಕ್ಷ ರೂಪಾಯಿಗಳ ಬೆನಿಫಿಟ್ ಜೊತೆಗೆ ಟರ್ಮ್ ಅಶ್ಯೂರೆನ್ಸ್ ರೈಡರ್ ಬೆನಿಫಿಟ್ 8 ಲಕ್ಷ ಸೇರಿ 25.4 ಲಕ್ಷ ರೂಪಾಯಿಗಳ ಡೆತ್ ಬೆನಿಫಿಟ್ ಅವರ ನಾಮಿನಿಗೆ ಸೇರ್ತಿತ್ತು. ಅದರ ನಂತರ ಡೆತ್ ಆದರೆ 17.4 ಲಕ್ಷ ರೂಪಾಯಿಗಳ ಡೆತ್ ಬೆನಿಫಿಟ್ಟು ಅವರ ನಾಮಿನಿಯನ್ನು ಸೇರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಇಡೀ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ತಮ್ಮ ಅನಿಸಿಕೆಗಳು, ಸಜೆಷನ್ಸ್ ಏನನ್ನ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ತಮ್ಮನ್ನು ಪುನಃ ಭೇಟಿಯಾಗುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.